ಎಲ್ಲರಿಗೂ ನಮಸ್ಕಾರ. Shikshana dhvani YouTube ಚಾನಲ್ಗೆ ಎಲ್ಲರಿಗೂ ಪ್ರೀತಿಯ ಸ್ವಾಗತ. ಅಲ್ಲಲ್ಲೇ ಸವಾರಿ, ಆನೆ ಮೇಲೆ ಅಂಬಾರಿ, ಜೊತೆಗೆ ಬರ್ತಾವ್ರಿ ಡೋಲು ಟಮಟೆ ನಗಾರಿ. ಓ, ಇದೇನು ಹಾಡು ಹಾಡ್ತಿದ್ದಾಳೆ ಅಂತ ಅನ್ಕೋಬಹುದಾ? ಆನೆ, ಅಂಬಾರಿ ಇವೆಲ್ಲವನ್ನ ಕೇಳಿಸ್ಕೊಂಡಾಗ, ಆ ಒಂದು ಪದಗಳು ನಿಮ್ಮ ಕಿವಿಗೆ ಬಿದ್ದಾಗ ದಸರಾ ನೆನಪಾಗುತ್ತೆ. ದಸರಾ ಅಂದ ತಕ್ಷಣ ಮೈಸೂರು ನೆನಪಾಗುತ್ತೆ. ನಮ್ಮ ಮೈಸೂರು ದಸರಾ ಜಂಬೂ ಸವಾರಿ ಯಶಸ್ವಿಯಾಗಿ ನಡಿಬೇಕು ಅಂತ ಅಂದರೆ ಎಲ್ಲ ರೀತಿಯಲ್ಲಿಯೂ ಕೂಡ ಹಲವಾರು ಸಿದ್ಧತೆಗಳ ಅವಶ್ಯಕತೆ ತುಂಬ ಇರುತ್ತೆ. ಅದೇ ರೀತಿ ಇಂದಿನ ವಿಡಿಯೋದಲ್ಲಿ ನಮ್ಮ ಗಜಪಡೆಯ ಕ್ಯಾಪ್ಟನ್ ಅಭಿಮನ್ಯು ಮರದ ಅಂಬಾರಿಯನ್ನು ಹೊತ್ತು ಮೈಸೂರಿನ ರಾಜಬೀದಿಯಲ್ಲಿ ಗಜಗಾಂಭೀರ್ಯದಿಂದ ಹೆಜ್ಜೆ ಹಾಕ್ತಿರೋದನ್ನು ನಾವು ನೋಡಬಹುದು. ಆ ಒಂದು ಸುಂದರ ಕ್ಷಣವನ್ನು ನಿಮ್ಮೊಟ್ಟಿಗೂ ಕೂಡ ಹಂಚ್ಕೊಳ್ತಿದ್ದೇನೆ. ಈ ವಿಡಿಯೋನ ನೋಡೋದ್ರ ಜೊತೆಗೆ ಯಾರೆಲ್ಲ ನಮ್ಮ ಕ್ಯಾಪ್ಟನ್ ಅಭಿಮನ್ಯುವಿನ ಅಭಿಮಾನಿಗಳಿದ್ದೀರೋ ಎಲ್ಲರೂ ಕೂಡ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಈ ವಿಡಿಯೋನ ಹೆಚ್ಚು ಹೆಚ್ಚು ಜನರೊಂದಿಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮರೆಯದೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ನಮ್ಮನ್ನು ನಿರಂತರವಾಗಿ ಪ್ರೋತ್ಸಾಹಿಸ್ತಾ ಇರಿ. ಮತ್ತೊಂದು ಹೊಚ್ಚ ಹೊಸ ವಿಶೇಷ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೇನೆ. ಧನ್ಯವಾದಗಳು.